Ambani News ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಕೊನಪಲ್ಲಿಯಲ್ಲಿ LKG UKG ತರಗತಿಗಳ ಅದ್ಧೂರಿ ಚಾಲನೆ. ಕೊನಪಲ್ಲಿ ಅಂಗನವಾಡಿಯಲ್ಲಿ LKG UKG ತರಗತಿಗಳ ಆರಂಭ. ಸರ್ಕಾರಿ ಶಾಲೆಗಳು ಖಾಸಗಿ ಶಾಲೆಗಳಿಗೆ ಸೆಡ್ಡು ಹೊಡೆಯುವ ವಿಶ್ವಾಸ. ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಶ್ರೀ ಗಿರೀಶ್ ರವರಿಂದ ಉದ್ಘಾಟನೆ. ವರದಿಯ ವಿವರ. ಕೊನಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಂಗನವಾಡಿ ಕೇಂದ್ರದಲ್ಲಿ ಎಲ್ಕೆಜಿ ಮತ್ತು ಯುಕೆಜಿ LKG UKG ತರಗತಿಗಳ ಪ್ರಾರಂಭೋತ್ಸವವು ಅತ್ಯಂತ ಶಿಸ್ತು ಮತ್ತು ಸಡಗರದಿಂದ ನೆರವೇರಿತು. ಈ ಮಹತ್ವದ ಕಾರ್ಯಕ್ರಮವನ್ನು ಕೊನಪಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಶ್ರೀ ಗಿರೀಶ್ ರವರು ದೀಪ ಬೆಳಗುವ ಮೂಲಕ ಉದ್ಘಾಟಿಸಿದರು. ಪ್ರಮುಖ ಅತಿಥಿಗಳು. ಕಾರ್ಯಕ್ರಮದಲ್ಲಿ ಹಿರಿಯರಾದ ಮಾಜಿ ಮಂಡಲ ಪ್ರಧಾನರಾದ ಶ್ರೀ ಶಿವಣ್ಣ, ಸಿಡಿಪಿಒ ಸಿಡಿಪಿಒ ಶ್ರೀ ಮಹೇಂದ್ರಬಾಬು, ಇಲಾಖಾ ಮೇಲ್ವಿಚಾರಕರಾದ ಶ್ರೀಮತಿ ಎಸ್ ರಾಧಮ್ಮ, ಸರ್ಕಾರಿ ಶಾಲಾ ಮುಖ್ಯೋಪಾಧ್ಯಾಯರಾದ ಶ್ರೀ ಮುನಿನಾರಾಯಣಸ್ವಾಮಿ, ಪಿಡಿಒ ಪಿಡಿಒ ಶ್ರೀ ಪ್ರಭಾಕರ್ ಗೌಡ, ಗ್ರಾಪಂ ಸದಸ್ಯರಾದ ಶ್ರೀಮತಿ ಅನ್ನಪೂರ್ಣ ಮತ್ತು ಶ್ರೀಮತಿ ಲಕ್ಷ್ಮೀದೇವಮ್ಮ ಹಾಗೂ ಮಾಜಿ ಸದಸ್ಯರಾದ ಶ್ರೀ ಬಾಬುರೆಡ್ಡಿ ಮತ್ತು ಶ್ರೀ ಪ್ರಭಾಕರ್ ರೆಡ್ಡಿರವರು ಉಪಸ್ಥಿತರಿದ್ದು ಕಾರ್ಯಕ್ರಮಕ್ಕೆ ಮೆರುಗು ನೀಡಿದರು. ಗಣ್ಯರ ಮಾತುಗಳು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಮಾಜಿ ಮಂಡಲ ಪ್ರಧಾನರಾದ ಶ್ರೀ ಶಿವಣ್ಣನವರು, ಅಂಗನವಾಡಿ ಕೇಂದ್ರಗಳು ಮಕ್ಕಳ ಭವಿಷ್ಯದ ಬಲಿಷ್ಠ ತಳಹದಿ ಎಂದು ಬಣ್ಣಿಸಿದರು. ಸರ್ಕಾರವು ಅಂಗನವಾಡಿಗಳಲ್ಲಿ LKG UKG ಆರಂಭಿಸಿರುವುದು ಒಂದು ದೂರದೃಷ್ಟಿಯ ನಿರ್ಧಾರ, ವಿಷನರಿ ಡಿಸಿಷನ್. ಇದರಿಂದ ಗ್ರಾಮೀಣ ಮಕ್ಕಳಿಗೆ ಇಂಗ್ಲಿಷ್ ಕಲಿಕೆ ಸುಲಭವಾಗಲಿದ್ದು, ಸರ್ಕಾರಿ ಶಾಲೆಗಳು ಈಗ ಕಂಟೆಂಟ್, ವಿಷಯ, ಕಲ್ಚರ್, ಸಂಸ್ಕೃತಿ ಮತ್ತು ಕ್ವಾಲಿಟಿ, ಗುಣಮಟ್ಟ ವಿಚಾರದಲ್ಲಿ ಖಾಸಗಿ ಶಾಲೆಗಳಿಗಿಂತ ಕಡಿಮೆ ಏನಿಲ್ಲ ನಕ್ಷತ್ರ ಚಿಹ್ನೆ ಎಂದು ಅಭಿಪ್ರಾಯಪಟ್ಟರು. ಈ ಯೋಜನೆಯು ಗ್ರಾಮೀಣ ಪ್ರತಿಭೆಗಳನ್ನು ರಾಜ್ಯ ಮಟ್ಟದಲ್ಲಿ ಗುರುತಿಸಲು ಉತ್ತಮ ವೇದಿಕೆಯಾಗಲಿದೆ ಎಂಬ ವಿಶ್ವಾಸವನ್ನು ಅವರು ವ್ಯಕ್ತಪಡಿಸಿದರು. ಉಪಸ್ಥಿತಿ. ಈ ಸಂದರ್ಭದಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರಾದ ಶ್ರೀಮತಿ ಆರ್ಎಂ ಲಕ್ಷ್ಮಿ, ಶ್ರೀಮತಿ ವನಿತಾ, ಪುಟಾಣಿ ಮಕ್ಕಳು, ಪೋಷಕರು ಹಾಗೂ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ವರದಿಗಾರರು ಅಂಬಾನಿ.